Hi, welcome back to my YouTube channel Pramila vlog. ಇದು ಗುರುವಾರದ ವ್ಲಾಗ್. ಇದು ಗುರುವಾರ ಬೆಳಗ್ಗೆ ಪೂಜೆ ಎಲ್ಲ ಮಾಡ್ಕೋಬೇಕಿತ್ತಲ್ಲ, ಹಂಗಾಗಿ ಇವತ್ತು 3 ಗಂಟೆಗೆ ಎದ್ದೆ. ನಾನು ಗುರುವಾರ 3 ಗಂಟೆ ಮತ್ತು 2:30 ಈ ಥರ ಎದ್ದೇಳ್ತೀನಿ. ಯಾಕೆಂದರೆ ಎಲ್ಲ ಕೆಲಸಗಳನ್ನೂ ಮಾಡ್ಕೋಬೇಕಲ್ಲ, ಬೇಗ ಪೂಜೆ ಮಾಡಬೇಕು ಮತ್ತು ದೇವಸ್ಥಾನಗಳ್ಗೆ ಹೋಗಬೇಕು. ಹಾಗಾಗಿ ಇವತ್ತು 3 ಗಂಟೆಗೆ ಎದ್ದು ಕಸ ಗುಡಿಸಿ, ಮನೆ ಒರೆಸಿ, ಮತ್ತು ಹೊರಗಡೆನೂ ಅಷ್ಟೇ ಕಸ ಗುಡಿಸಿ, ಬಾಗಿಲು ತೊಳೆದು, ಇಷ್ಟು ಕೆಲಸ ಎಲ್ಲ ಮಾಡಿಕೊಂಡು, ಸ್ನಾನ ಮಾಡಿ, ದೇವ್ರಿಗೆಲ್ಲ ರೆಡಿ ಮಾಡಿಕೊಂಡು, ಮತ್ತು ದೇವ್ರ ನೈವೇದ್ಯಕ್ಕೂ ಅಷ್ಟೇ ರೆಡಿ ಮಾಡಿಕೊಂಡು ಪೂಜೆ ಮಾಡೋ ಅಷ್ಟೊತ್ತಿಗೆ 4:30 ಆಯಿತು. 4:30ಗೆ ಮತ್ತು ಅಷ್ಟೊತ್ತಿಗೆ ಮಕ್ಳುಗಳು ಸಹ ಎದ್ದರು. ಮಕ್ಕಳೆದ್ದು ಅವರಿಬ್ಬರು ಸಹ ಸ್ನಾನ ಮಾಡಿಕೊಂಡ್ರು. ಈ ವಾರ ನಮ್ಮ ಮನೆಯವರು ಬರಲಿಲ್ಲ. ಅಂದರೆ ನಾವು ವಾರ ವಾರನೂ ಅಷ್ಟೇ ದೇವಸ್ಥಾನಗಳ್ಗೆ ಹೋಗ್ತೀವಿ. ಈ ವಾರ ನಮ್ಮ ಮನೆಯವ್ರು ಕೆಲ್ಸಕ್ಕೆ ಹೋಗಿದ್ರಿಂದ ಅವ್ರು ಬರಲಿಲ್ಲ. ನಾನು ಮಕ್ಕಳು ಅಷ್ಟೇ ಹೋಗಿದ್ದು. ಮತ್ತು ಮಕ್ಕಳೆದ್ದು ಸ್ನಾನ ಮಾಡಿಕೊಂಡು ಅವರು ಸಹ ರೆಡಿಯಾಗಿ ಅವರು ಪೂಜೆ ಮಾಡಿಕೊಂಡು ಈಗ ದೇವಸ್ಥಾನಕ್ಕೆ ಹೋದ್ವಿ. ಅಂದರೆ ಇದು ಕಮ್ಮಸಂದ್ರದ ಹತ್ರ ಇರೋವಂಥದ್ದು, ಒಡೆಯರಹಳ್ಳಿ ಹತ್ರ ಇರೋವಂಥ ದೇವಸ್ಥಾನ, ರಾಘವೇಂದ್ರ ಸ್ವಾಮಿ ದೇವಸ್ಥಾನ ಮತ್ತು ಸಾಯಿಬಾಬಾ ದೇವಸ್ಥಾನ, ಕಲ್ಪವೃಕ್ಷ ಅಂತ. ಅಲ್ಲಿ ಒಂದೇ ಥರ ಎರಡೂ ದೇವಸ್ಥಾನ ಇದೆ. ಅಲ್ಲಿಗೆ ಬಂದ್ವಿ. ಈ ಟೈಮ್ ಬಂದೀಗ 5:45 ಆಗಿತ್ತು. ಬೆಳಗಿನ ಜಾವ 5:45 ಆಗಿತ್ತು. ಇನ್ನೂ ಗೇಟು ಸಹ ಓಪನ್ ಮಾಡಿರಲಿಲ್ಲ. ಹೊರಗಡೆನೇ ಸ್ವಲ್ಪ ಹೊತ್ತು ನಿಂತಿದ್ವಿ. ಗೇಟ್ ಓಪನ್ ಮಾಡಿದ್ರು, ಅವಾಗ ಒಳಗಡೆ ಬಂದರು ಎಲ್ಲರೂ ಅಷ್ಟೇ. ಬಂದು ಇನ್ನೂ ಜನ ಬರ್ತಾಯಿದ್ರು, ತುಂಬ ಅಂದರೆ ತುಂಬ ಜನ. ಇನ್ನೊಂದು ಸ್ವಲ್ಪ, ಇನ್ನೊಂದು ಕಾಲು ಗಂಟೆ ಅರ್ಧ ಗಂಟೆ ಹೋದರೆ ಫುಲ್ಲು ಆಗೋಗ್ತಾರೆ. ಆವಾಗ ದೀಪ ಬೆಳಗೋದಕ್ಕಾಗೋದಿಲ್ಲ. ಹಾಗಾಗಿ ಬೇಗನೆ ಬಂದು ದೀಪ ಬೆಳಗೋದಾದರೆ ಬೇಗನೆ ಬರಬೇಕು. ಮಿತು ಟಿಕೆಟ್ ತರಕ್ಕೆ ಹೋಗಿದ್ದ ನೋಡಿ, ಇನ್ನೂ ಕತ್ಲು ಕತ್ತಲಾಗೇ ಇದೆ, ಇನ್ನೂ ಸಹ ಬೆಳಕಾಗಿರಲಿಲ್ಲ. ಇಲ್ಲಿ ಲೈನಲ್ಲಿ ನಿಂತ್ಕೊಂಡು ಇಲ್ಲಿ ಟಿಕೆಟ್ ತೊಗೋಬೇಕು. ಟಿಕೆಟ್ ತೊಗೊಂಡು ಆಮೇಲೆ ತುಪ್ಪದ ಬತ್ತಿನೂ ಅಲ್ಲೇ ಸಹ ತೊಗೋಬೇಕು. ರಾಘವೇಂದ್ರ ಸ್ವಾಮಿ ಮಠದಲ್ಲೇ ಇಲ್ಲಿ ಟಿಕೆಟ್ ಕೊಡ್ತಾರೆ, ಅಲ್ಲೇ ತುಪ್ಪದ ಬತ್ತಿನೂ ತೊಗೊಂಡು ಇವಾಗ ಲೈನಲ್ಲಿ ಹೋಗ್ತಾ ಇದ್ದೀವಿ ನಾವು. ಮಕ್ಕಳು ನಾನು 3 ಜನನೂ ಈ ವಾರ ಹೋಗ್ತಾ ಇರೋದು. ನಮ್ಮ ಮನೆಯವ್ರು ಈ ವಾರ ಮಿಸ್ ಆದರು. ಅವರು 6-7 ವಾರದಿಂದನೂ ಬರ್ತಾಯಿದ್ರು. ಸುಮಾರು 7 ವಾರದ ಮೇಲಾಯಿತು ನಾನು ಈ ಥರ ಬೆಳಗಿನ ಜಾವ ದೇವಸ್ಥಾನಕ್ಕೆ ಹೋಗಿ ಸ್ಟಾರ್ಟ್ ಮಾಡಿಕೊಂಡು. ಈ ವಾರ ಅವರು ಮಿಸ್ ಆದರು ಅವರು. ಮತ್ತು ತುಪ್ಪದ ಬತ್ತಿ ತೊಗೊಂಡು ಹೊರಟ್ವಿ ನಾವು. ಇಲ್ಲಿ ದರ್ಶನಕ್ಕೆ ಲೈನಲ್ಲಿ ನಿಂತ್ಕೊಂಡು ಹೋಗ್ತಾ ಇದ್ದೀವಿ. ಇದು ಹೊಸ್ದಾಗಿ ಇವಾಗ ಮಾಡಿರೋಂಥ ರಾಘವೇಂದ್ರ ಸ್ವಾಮಿ ಮಠ ಇದು. ನಾನು ಫಸ್ಟೇ ನಾವು ತುಪ್ಪದ ದೀಪ ಎಲ್ಲ ಬೆಳಗ್ತೀವಲ್ಲ, ಅದು ಹಳೇ ದೇವಸ್ಥಾನ. ಫಸ್ಟ್ ಅಲ್ಲಿಗೆ ಮಾಡಿ ಆಮೇಲೆ ಇಲ್ಲಿಗೆ ಬಂದು ದರ್ಶನ ಮಾಡಿಕೊಂಡು ನಾವು ಹೆಜ್ಜೆ ನಮಸ್ಕಾರ ಮತ್ತು ಪ್ರದಕ್ಷಿಣೆ ಹಾಕೋದು, ಉರುಳು ಸೇವೆ ಮಾಡೋದೆಲ್ಲ ಇಲ್ಲಿ ಮಾಡಬೇಕು. ನಾನು ಫಸ್ಟು ದೀಪ ಬೆಳಗಿದ್ವಲ್ಲ, ಅಲ್ಲಿ ಬರೀ ತುಪ್ಪದ ದೀಪ ಅಷ್ಟೇ ಬೆಳಗಿ ದೇವ್ರ ದರ್ಶನ ಮಾಡ್ಕೊಂಬರೋದು. ಅಲ್ಲಿ ತುಂಬಾ ರಶ್ ಇರುತ್ತೆ. ಇಲ್ಲೂ ಅಷ್ಟೇ, ಇಲ್ಲೂ ಕ್ಯೂ ಇರುತ್ತೆ, ರಶ್ ಆಗುತ್ತೆ.
ಅಂದರೆ ಬೇಗ ಬರಬೇಕು, ಸ್ವಲ್ಪ ಬೇಗ ಬಂದರೆ, ಬೆಳಗಿನ ಜಾವನೇ ಬಂದರೆ ಕ್ಲೀನಾಗಿ ದೇವ್ರ ದರ್ಶನ ಮಾಡಿಕೊಂಡು ತುಪ್ಪದ ಬತ್ತಿ ಬೆಳ್ಕೊಂಡು ದೇವ್ರು ನೋಡ್ಕೊಂಡು ಹೋಗ್ಬೋದು. ಈಗ ಅಲ್ಲಿ ಮುಗಿಸಿ ಇಲ್ಲಿ ಸಾಯಿಬಾಬಾ ದೇವಸ್ಥಾನಕ್ಕೆ ಬಂದ್ವಿ. ಆ ದೇವಸ್ಥಾನಕ್ಕೂ ಈ ದೇವಸ್ಥಾನಕ್ಕೂ ಸ್ವಲ್ಪ ಸ್ವಲ್ಪ ದೂರ, ನಡ್ಕೊಂಡೇ ಬರ್ಬೋದು, ಹತ್ರ ಹತ್ರನೇ ಇದೆ. ಮತ್ತು ಅಲ್ಲೂ ತುಪ್ಪದ ದೀಪ ಬೆಳಗಿ ಅಲ್ಲೂ ದೇವ್ರ ದರ್ಶನ ಮಾಡಿಕೊಂಡು ಅಲ್ಲೂ ಹೆಜ್ಜೆ ನಮಸ್ಕಾರ ಎಲ್ಲ ಹಾಕ್ಕೊಂಡು ಇಲ್ಲಿ ಸಾಯಿಬಾಬಾ ದೇವಸ್ಥಾನಕ್ಕೆ ಬಂದ್ವಿ. ಇಲ್ಲೂ ತುಪ್ಪದ ಬತ್ತಿ ಇಲ್ಲೂ ತೊಗೊಂಡು ಇಲ್ಲೂ ದೇವ್ರಿಗೆ ಆರತಿ ಮಾಡಿಬಿಟ್ಟು ದೇವ್ರ ದರ್ಶನ ಮಾಡಿಕೊಂಡು ಇದು ಮುಗಿಸ್ಕೊಂಡು ಮನೆಗೆ ಹೊರಡ್ತೀವಿ. ನನಗೆ ಬೇಗ ಬರೋದ್ರಿಂದ ಮಕ್ಕಳು ಬರ್ತಾರೆ, ಮಕ್ಕಳು ನನ್ನ ಜೊತೇಲಿ ಬರ್ತಾರೆ. ಮತ್ತು ಅವ್ರ ಸ್ಕೂಲು ಕಾಲೇಜ್ಗಳಿಗೆ ಹೋಗಬೇಕು, ಮತ್ತು ನಾವು ಕೆಲ್ಸಗಳಿಗೆ ಹೋಗಬೇಕು, ನಮ್ಮ ಮನೆಯವರು ಇವರು ಎಲ್ಲರಿಗೂ ಬ್ಯುಸಿ ಇರೋದ್ರಿಂದ ನಾವು ಬೇಗ ಬಂದು ಇದನ್ನೆಲ್ಲ ಮುಗಿಸ್ಕೊಂಡು ಹೋಗ್ಬಿಡ್ತೀವಿ. ಲೇಟಾಗೂ ಸಹ ಬರ್ಬೋದು, ಸಂಜೆನೂ ಸಹ ಬರ್ಬೋದು. ಸಂಜೆ ಎಲ್ಲ ಬರೋಕ್ಕಾಗೋದಿಲ್ಲ, ಏಕೆಂದರೆ ಬೆಳಗ್ಗೆ ಎದ್ದ ತಕ್ಷಣ ನಾವು ಮನೆಯಲ್ಲಿ ಪೂಜೆ ಮಾಡಿಕೊಂಡು ಫ್ರೆಶ್ ಆಗಿರ್ತೀವಿ. ಆವಾಗ ಬಂದು ದೇವ್ರಿಗೆ ಆರತಿ ಬೆಳಗ್ಗೆ ಹೋಗೋದ್ರಿಂದ ನನ್ನ ಮನ್ಸಿಗೆ ಏನೋ ಒಂಥರ ತೃಪ್ತಿ. ಹಾಗಾಗಿ ನಾನು ಇವತ್ತು ಪೂಜೆ ಮುಗಿಸ್ಕೊಂಡು ಮನೇನ 5:15ಕ್ಕೆ ಬಿಟ್ಟೆ. 5:15ಕ್ಕೆ ಬಿಟ್ಟಿದ್ದಕ್ಕೆ ನಾವು ಇಲ್ಲಿಗೆ ಬಂದು ಮತ್ತು ಎರಡು ದೇವಸ್ಥಾನಕ್ಕೆ ಪೂಜೆ ಮಾಡಿಸ್ಕೊಂಡು ಹೋಗೋ ಅಷ್ಟೊತ್ತಿಗೆ 6:50 ಆಗುತ್ತೆ. ನಾನು ವಾರ ವಾರನೂ ಇದೇ ಥರನೇ ಮಾಡೋದು, ಬೆಳಗಿನ ಜಾವನೇ ಬಂದು ಪೂಜೆ ಮಾಡಿಸ್ಕೊಂಡು ಹೋಗ್ತೀವಿ ನಾವು. ಇಲ್ಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ಬಂದ್ವಿ. ಇಲ್ಲಿ ಹೊರಗಡೆ ಬಂದ್ವಿ. ಇಲ್ಲಿ ನಾಯಿಗಳು ತುಂಬಾ ಇರ್ತವೆ, ಏಕೆಂದರೆ ಅಲ್ಲಿ ಬಿಸ್ಕೆಟ್ ಕೊಡ್ತಾರಲ್ಲ, ಬಿಸ್ಕೆಟ್ ತೊಗೊಂಬಂದು ಇಲ್ಲಿ ಹಾಕೋದ್ರಿಂದ ನಾಯಿಗಳು ಜಾಸ್ತಿ ಇರ್ತವೆ ಇಲ್ಲಿ. ನೋಡಿ, ನಾವು ಮನೆಗೆ ಬರೋಷ್ಟೊತ್ತಿಗೆ 6:50 ಆಯಿತು. 6:50 ಆಯಿತು. ಈಗ ಬಂದು ನಾಷ್ಟ ಮಾಡ್ಕೋಬೇಕು. ಮತ್ತು ಚಪಾತಿ ನಾಷ್ಟ ಬಂದು ಇವತ್ತು ಚಪಾತಿ ಮತ್ತು ಕ್ಯಾರೆಟ್ ಪಲ್ಯ ಚಪಾತಿ ಮಾಡ್ತಾಯಿದ್ದೀನಿ. ಬಂದು ಕಾಫಿ ಮಾಡ್ಕೊಂಡು ಕುಡಿದ್ಬಿಟ್ಟು ನಾಷ್ಟ ಮಾಡ್ತಾಯಿದ್ದೀನಿ. ಮತ್ತು ಹಿಂಗೆ ದೇವಸ್ಥಾನಕ್ಕೆ ಸ್ವಲ್ಪ ಬೆಳಗ್ಗೆನೇ ಬೇಗನೆ ಹೋಗಿ ಬಂದರೆ ಕೆಲಸನೂ ಆಗುತ್ತೆ, ಮತ್ತು ನಮಗೆ ಹೊರಗಡೆ ಹೋಗಿ ಕೆಲಸ ಮಾಡೋದಕ್ಕೂ ಅಷ್ಟೇ ಟೈಮು ಸೇವ್ ಆಗುತ್ತೆ. ನೋಡಿ, ಚಪಾತಿ ಮಾಡಿ ಕ್ಯಾರೆಟ್ ಪಲ್ಯ ಮಾಡಿದೆ. ಇವತ್ತಿನ ವ್ಲಾಗ್ ಇದಾಗಿತ್ತು. Thank you for watching.